ಇಲ್ಲ, ನಮ್ಮ ಅಪ್ಪ ಇದ್ದಾರೆ.
ಹ್ಞೂ ಕಣಪ್ಪ, ಅಪ್ಪ ಯಾವಾಗ್ಲೂ ಹಿಂದೆನೇ ಇರ್ಬೇಕು. ಯಾಕೆ ಹೇಳು?
ಕಾಪಾಡಕ್ಕೆ.
ಅಲ್ಲ ಕಣಮ್ಮ, ನೀನ್ ಕಕ್ಕ ಮಾಡ್ದಾಗ ಟೀ ತೊಳೆಯಕ್ಕೆ.
ಗೊತ್ತಿದೆ. ಅಲ್ಲಿ ಅವಳಿಗಾಕು, ಅವಳಿಗೆ ಅವಳಿಗಾಕು.
ಏಯ್, ಸಾಕು ಕಣ, ವೇಸ್ಟ್ ಮಾಡ್ತಾವ ನೀನು.
ಏಯ್.
ಸುಮ್ನೆ ಹಿಂಗ್ ಹಚ್ಚಿ ಹಚ್ಚಿ.
ಏಯ್, ಕೊಡ ಅವಳಿಗೆ.
ಹಾಯ್, welcome to ನಮ್ಮ ವ್ಲಾಗ್ಸ್. ಇದು ಹೋಳಿ ಹಬ್ಬದ ವ್ಲಾಗ್ ಆಗಿರುತ್ತೆ.
ಸಾಕು, ನನಗೆ ಜಾಸ್ತಿ ಬೆಳೆದ್ಬಿಟ್ಟಿದ್ಯಾ.
ನಾನು ಕಾಲೇಜಿಂದ ಬರೋಷ್ಟೊತ್ತಿಗೆ ನನ್ನ ಮಗ ಹೋಲಿ ಎಲ್ಲ ತಂದು ಪ್ರಿಪೇರ್ ಮಾಡ್ಕೊಂಡಿದ್ದ. ನಾನು ಬಂದ ತಕ್ಷಣವೇ ನನಗೆ ಹೋಲಿ ಹಾಕ್ಬಿಟ್ಟು, ಅಂದರೆ ಏನು ಡ್ರೆಸ್ ಹಾಕೊಂಡು ಹೋಗಿದ್ದೆ ಅದೆಲ್ಲ ಗಲೀಜು ಮಾಡಿಟ್ಟ ಅವನು.
Happy Holi, happy Holi. ಓ, happy Holi, happy Holi, happy Holi.
So ನಾವು ಅಲ್ಲಿಂದ ಅಮ್ಮ ಮನೆಗೆ ಹೋದ್ವಿ. ಅವ್ರಿಗೂ ಕೂಡ ಬಣ್ಣ ಹಚ್ಚೋಣ ಅಂತ ಹೇಳಿ, ತಗೊಂಡಿರೋ ಬಣ್ಣ ಸಾಕಾಗ್ತಿಲ್ಲ ಅಂತ ಹೇಳಿ ಮತ್ತೆ ಇವರಿಬ್ಬರು ಹೋಗಿ ಬಣ್ಣನ ತಗೊಂಡು ಬಂದರು.
ಜಾಲಿ ಜಾಲಿ. ನಿಮ್ಮಮ್ಮಂದೇ ಕಲರ್ ಇಲ್ಲ ಮುಖದಲ್ಲಿ, ಹಚ್ಚು ಮುಖಕ್ಕೆ.
ಇರಿ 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 ಇರಿ, ನಾವು ಹಿಂದೆ ಕಾಂಪೌಂಡಿಂದ ಹೋಗಿ ಅಮ್ಮಂಗೆ ಹೋಲಿ ಹಾಕೋಣ ಅಂತ ಹೇಳಿ ಮುಂದೆಯಿಂದ ಹೋದರೆ ಗೊತ್ತಾಗ್ಬಿಡುತ್ತೆ ಅಂತ ಕಷ್ಟಪಟ್ಟು ಹಿಂದೆ ಕಾಂಪೌಂಡ್ ಹತ್ಕೊಂಡು ಹೋದ್ವಿ.
ಅವ ಹಿಂಗಡೆ ಬಾ.
ಹಿಂದ್ಗಡೆ ಬಾವಾನು.
ಕೂಗುವ ಕೂಗುವ.
ಅವ್ವ.
ನಮ್ಮಮ್ಮ ಗೆಸ್ ಕೂಡ ಮಾಡಿರಲಿಲ್ಲ ಹಿಂದೆಯಿಂದ ಬಂದು ಹೋಲಿ ಹಾಕ್ತಾರೆ ಅಂತ ಹೇಳಿ. ಬಟ್ಟೆಗಳೆಲ್ಲ ಪಾಪ ಒಣಗಾಕಿದ್ರು, ನನ್ನ ಬಟ್ಟೆಗೇ ಕಲರೆಲ್ಲ ಆಗೋಯ್ತು. ಅವ್ರಿಗೆ ಗೊತ್ತಾದರೆ ಬರಲ್ಲ ಅಂತ ಹೇಳಿನೇ ನಾವು ಪ್ಲ್ಯಾನ್ ಮಾಡ್ಕೊಂಡು ಹಿಂದೆಯಿಂದ ಹೋಗಿದ್ದು. ಫೈನಲಿ ಸಕ್ಸಸ್ ಆಯಿತು. ಅದಾದಮೇಲೆ ನಮ್ಮ ಪಪ್ಪನ್ನೂ ಬಿಡಲಿಲ್ಲ ಅವನು.
ಏ ಹೋಗ ಸಾಕು, ಎಲ್ಲ ನಂದೇ ತೆಗಿತಾರೆ. ರಟ್ಟಿ ಸಾಕು ಅಂತ ಹೇಳಿ ಎಸಿತವನೆ.
ರೆಡ್ ಕೆಂಪು ಅಲ್ಲಿ ಅಪ್ಪಾಜಿಗಾಕೋ.
ಸಾಕು ಅಂತ ಹೇಳಿ ನೋಡಿ ಇಲ್ಲಿ ಹೆಂಗ್ ಮಾಡಕ್ ಬಿಟ್ಟವನೆ.
ಬೇರೆ ಕಲರ್ ಹಾಕು, ಬೇರೆ ಕಲರು.
ಮಾವು ಬರ್ಲಿ ಇಟ್ಕೊಳ್ಳೋ ಮಾವುದೆಲ್ಲ
ಈಗ ರೆಡ್ ಬಿಡು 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 ಬಿಡು, ಸಾಕು.
ಹೆಂಗ್ ಮಾಡ್ಬಿಟ್ಟವನೆ ಮೋನಿತಾ. ಸಾಕು ಯಪ್ಪ, ಹೆಂಗಾಗೈತೆ ಕಣ್ಗೆಲ್ಲ ಮಾಡ್ಬಿಟ್ಟವನ. ಹಾ, ನಮ್ಮನೆ ವೈಟ್ಗೂ ಅದಕ್ಕೂ ಹೆಂಗಾಗೈತೆ ಅನ್ಬೇಡಿ ಅಮ್ಮ.
ಸರಿಯಾಗಿ ತೆಗಿ, ಸ್ನ್ಯಾಪ್ ಚಾಟ್ ತೆಗಿ.
ವೇದು ನಮಗೆ ಮಾತ್ರ ಅಲ್ಲ, ಎಲ್ಲರೂ ಎಪ್ಸಿ ಎಪ್ಸಿ ಹೋಲಿ ಹಾಕಿದ್ದಲ್ಲದೆ ನಾಯಿಗೂ ಕೂಡ ಹಾಕ್ಬಿಟ್ಟ.
ಸ್ನ್ಯಾಪ್ ಚಾಟ್ ತೆಗಿಲ್ಲ.
ಲಡ್ಡು ಸಿಕ್ಕಿದ್ದೆ ಚಾನ್ಸ್ ಅಂತ ಕಲರೆಲ್ಲ ತಿನ್ಕೊತಾ ಇದ್ದಾಳೆ. ಅದು ಅಲ್ಲದೆ ಅವ್ನ ಬಾಯಿ ಹತ್ರನೇ ಅದಕ್ಕೆ ಬಣ್ಣ ಹಾಕ್ಬಿಟ್ಟ.
ಏ ಫೋನು ಕಾಣ.
ಆಮೇಲೆ ಸ್ವಲ್ಪ ಗದ್ರದ ಮೇಲೆ ಸುಮ್ಮನಾದ, ಹಾಕ್ಲಿಲ್ಲ ಕಲರನ್ನು ಅವಳಿಗೆ. ಅಮ್ಮ ಕರ್ಕೊಂಡೋಗಿ ಇಮಿಡಿಯೇಟಾಗಿ ಲಡ್ಡುಗೆ ಸ್ನಾನ ಮಾಡಿಸಿದ್ರು. ಅವಳು ಆ ಗ್ಯಾಪಲ್ಲೇ ನಮ್ಮ ಮೈ ಮೇಲಿರೋ ಕಲರ್ನು ನೆಕ್ಕೊಂಡ್ಲು, ಜೊತೆಗೆ ಅವಳಿಗೆ ಹಾಕಿರೋ ಕಲರನ್ನು ಟೇಸ್ಟ್ ಮಾಡ್ತಾಯಿದ್ಲು ಅವಳು.
ಬಿಡ ಈ ಕಡೆ ಫೋಟೋ ತೆಗಿ.
ಇರಪ್ಪ, ಹ್ಯಾಪಿ ಹೋಳಿ ಅಂತ ಮುಖ ಕಟ್ಸ್ತೀನಿ.
ಗೈಸ್, ಇವಾಗ ನಾವು ನಮ್ಮ ತಮ್ಮಂಗೆ ಹೋಲಿ ಎತ್ಸಕ್ ಹೋಗ್ತಾ ಇದೀವಿ. ನೋಡ ಬನ್ನಿ. ಏ ನಮ್ಗೆ
ಸೊ ನನ್ನ ತಮ್ಮನ ಆಫೀಸ್ ಹತ್ರ ಹೋದ್ವಿ, ಬಟ್ ಅವ್ನು ಇರಲಿಲ್ಲ. ಅವನೇನೋ ವರ್ಕ್ ಮೇಲೆ ಸಿಟಿಗೆ ಹೋಗಿದ್ದಾನೆ ಅಂತ ಹೇಳಿದ್ರು. ಅಲ್ಲಿಂದ ನಾವು ರಿಟರ್ನ್ ಆಗಿ ಡೈರೆಕ್ಟ್ ವಿಜಿ ಮನೆ ಹತ್ರ ಹೋದ್ವಿ.
ವಿಜಯ ಆಂಟಿ.
ಅಯ್ಯೋ ಬನ್ನಿ. ಒಬ್ಬ ಕೆಚ್ಚಾಕಿರೋದು ವಿಜಿ ಹುಷಾರಾಗಿರ್ಲೇ.
ಕರೀರಿ ಅಣ್ಣ.
ಊಟ ಮಾಡ್ತಾಳೆ ಕಣನ್ ಬವ್ವ.
ಅವಳು ಪಲ್ಲವಿ.
ಯಾರು ಇಲ್ಲ, ಊಟ ಮಾಡ್ತಾಳೆ.
ಇಲ್ಲಿ ಇದು ತಪ್ಪಲ್ವಾ?
ನಮ್ಗಂತ ನಮ್ಗಂತೂ ಆಗ್ತದೆ.
ಇಲ್ಲಿ
ನಾವು ಕಲರ್ ಆಗಲ್ಲ.
ಏಕೆ
ಒರಿಜಿನಲ್ ಕಲರ್ ನಮ್ದು ಹೋಗಲ್ಲ.
ಸಾಕಾ? ಬಾ, ಇದು ಮೋಸ, ಇದು ಮೋಸ, ಇದು.
ಬೂಟೆಗೆಲ್ಲ ಹೋಯ್ತಲ್ಲ.
ಹೆಂಗೆ? ಇಲ್ಲ ಇಲ್ಲ ಆಂಟಿ, ಬಣ್ಣ ಆಗ್ಬಿಟ್ಟೈತೆ ಬಟ್ಟೆ ಎಲ್ಲ. ವೇದು, ನೀನ್ ಯಾಕೆ ಹಿಂಗ್ ಮಾಡ್ತೀಯಾ?
ವಿಜಿ ಕಲರಿಗೆ ಎದ್ರುಕೊಂಡು ನಾವು ಈ ಕಡೆ ಡೋರಿಂದ ಹೋದರೆ ಅವಳು ಆ ಕಡೆ ಡೋರಿಂದ ಓಡಿ ಬರೋದು, ನಾವು ಆ ಕಡೆ ಡೋರಿಂದ ಹೋದರೆ ಇವಳು ಈ ಕಡೆ ಡೋರಿಂದ ಓಡಿ ಬರೋದು, ಹಿಂಗೆ ಮಾಡ್ತಿದ್ದು.
ಎಲ್ಲ ಖಾಲಿ ಮಾಡಕ್ಕೆ
ಫೈನಲಿ ಸಿಗಾಕೊಂಡ್ಲು. ಯಾಕೆಂದರೆ ನಾವು ಒಂದು ಸೈಡ್ ಲಾಕ್ ಮಾಡಿಬಿಟ್ವಿ. ಲಾಕ್ ಮಾಡಾದ್ಮೇಲೆ ಅಲ್ಲಿ ಪಕ್ಕದ ಮನೆ ಆಂಟಿ ಕೂತಿದ್ರು, ಅವ್ರು ಹೇಳಿದ್ರು ಈ ಕಡೆ ಇದ್ದಾಳೆ ನೋಡಿ ಅಂತ, ಸಿಗಾಕೊಂಡ್ಲು.
ಅವನ ಮಗನೇ ಅವ್ನು ಹೆಚ್ಚೋದು.
ಸಿಗಾಕಂಡ್ರ? ಹಾಕ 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 ಹಾಕು.
ಹಚ್ಚಿ ಹಚ್ಚಿ ಎಲ್ಲ ಹಚ್ಚಿ. ಆ, ಹಚ್ಚು ಬೇಗ, ನಿಮ್ಮಮ್ಮ ಸಿಗುತ್ತೆ ಮತ್ತೆ. ಓಡ್ತಿದ್ಯಾ ಒಳಗಡೆ?
ಮುಗೀತ್.
ಸೊ ಕಲರೆಲ್ಲ ಆಡಾದಮೇಲೆ ಅಲ್ಲಿಂದ ನಾವು ಕಾಲುವೆಲೆ ಫಸ್ಟ್ ಸ್ನಾನ ಮಾಡ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿ ಅವ್ರನ್ನೂ ಕರ್ಕೊಂಡು ಹೊರಟ್ವಿ.
ಚಶ್ಮಿಕ್ ಆಯೇನೋ ಚಶ್ಮಿಕ್ ಹಾಯ್ ನೋಡ ಚಶ್ಮಿಕ್, ಇಲ್ಲಿ ನೋಡ, ಇಲ್ಲಿ ಈ ಕಡೆ ಈ ಕಡೆ ಆಯೇನೋ.
ಫುಲ್ ಹೋಲಿ ಹೋಲಿ ಇವಾಗ ಎಲ್ಲ ಖಾಲಿ ಖಾಲಿ ಆಯ್ತು ಬಣ್ಣ. ಅದಕ್ಕೆ ಇವಾಗ ಹೋಗ್ತಾ ಇದೀವಿ ನಾವು ಸ್ನಾನ ಮಾಡಕ್ ಕಾಲುವೆಗೆ. ಅಪ್ಪ ಎಷ್ಟು ಕೆಟ್ಟ ಕಾಣಿಸ್ತಿದೆ. ಮಾತಾಡ್ತೀರಾ ಅಷ್ಟೇ.
ಲೇ, ಅದು ಹಿಂಗಿದ್ರು ಆಚೆಗೆ ತಗತ್ತೆ. ನಾನ್ ಸಿಮು ಸಮುದ್ರದಲ್ಲಿ ಮಾತ್ರ ಆಟ ಆಡೋದು. ಈ ಮಾಮೂಲಿ ಕಾವೇರಿ ನೀರಲ್ಲಿ ಆಟ ಆಡಲ್ಲ ನಾನು.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಆ ಕಾವೇರಿ ನೀರಿಗೆ ಹಾಳು ಮಾಡಲ್ಲ ನಾನು, ನಾನ್ ಕನ್ನಡಿಗ.
ನಾನು ಕನ್ನಡಿಗ.
ಹಾ, ಕನ್ನಡಿಗ.
ನೀನು ಚಶ್ಮಿ.
ನೀನ್ ಯಾವ ಊರು? ಹಾ, ಬಲ್ಮೂರಿ ನೋಡು,
ನಾನು ಬಲ್ಬುರಿ ರೋಡು.
ಇದು ಚೆನ್ನಾಗಿತ್ತು ನೀರ್.
ಮೇನ್ ರೀಸನ್ ಇಷ್ಟೇನೆ, ರಕ್ಷಿತ್ ಅವ್ರಿಗೆ ನೀರ್ ಕಂಡ್ರೆ ಭಯ, ಅದಕ್ಕೋಸ್ಕರ ಬಲ್ಮುರಿಲಿ ಹೋಗೋಣ ಹೋಗೋಣ ಅಂತ ಹಿಂಸೆ ಕೊಡ್ತಿದ್ದಾರೆ.
ಹಾಯ್.
ನೀರ್ ಎಷ್ಟಿದೆ ತೋರಿಸ್. ನಮ್ ಪಾಪು ಈಜ್ ಮಾಡ್ಬಿಡ್ತಾನೆ, ನಾವು ಹೋಗ್ಬಿಡ್ತೀವಿ. ಈ ಇವ್ರು ಇದಾರಲ್ಲ, ನೀರು ಅಂದ್ರೆ ಎದುರ್ತಾರೆ.
ಪಾಪು ಅವ್ರ ಅಪ್ಪ ಬರಲ್ಲ.
ಹೌದು, ಹಾ, ಅಲ್ಲಿ ಆಟ ಆಡ್ತೀವಿ ನೋಡು.
ಇಲ್ಲ ಆಡ್ತೀರಾ
ಹಾಯ್, ಅಲ್ಲಂತೂ ಬೇಜಾನ್ ಸೂಪರ್.
ನೋಡಿ, ತೋರಿಸ್ತೀನಿ ರೀ ಗೈಸ್. ಇಲ್ಲ ಆಟ ಆಡ್ತಾರಂತೆ, ಆದ್ರೆ ಬಲ್ಮುರಿಲಿ ಆಟ ಆಡ್ತಾರಂತೆ. ಆದ್ರೆ ಅಂತ ದೊಡ್ಡ ನೀರಲ್ಲೆಲ್ಲ ಆಟ ಆಡಲ್ವಂತೆ, ಬಿಟ್ರೆ ಸಮುದ್ರದಲ್ಲೇ ಆಟ ಆಡೋದಂತೆ.
ಹಾ, ಸಮುದ್ರದ ನೋಡಿ ಆಯ್ತು.
ನೋಡಿ ಎಷ್ಟು ನೀರಿದೆ ನೋಡಿ ಗಾಯ್ಸ್, ಇಲ್ಲ ಆಟ ಆಡ್ತಾರಂತೆ ನಮ್ಮ ಮನೆಯವರು. ಆಕ್ಚುಲಿ ಅದು ಚರಂಡಿ ನೀರು.
ಆ ಕೋಣೆ.
ಇಲ್ಲಿ ಆಟ ಆಡ್ತೀಯ ನೀನು? ನಾವ್ ಎದ್ರಕೊಂಡು ನೋಡ್ತಿದೀವಾ? ನಿಲ್ಲಿಸ್ತೀವಿ ಈಗ, ಇಳಿತೀಯ ನೀನು? ಇಳಿರಿ ನೀನು ಚಶ್ವಿ ಇಬ್ರು ಸ್ವಿಮ್ ಮಾಡ್ಕೊಂಡ್ ಬನ್ನಿ ಅಲ್ಲಿವರ್ಗ.
ಎದಕ್ಕ ಬೇಡ, ನಮ್ಮ ಅಪ್ಪ ನನ್ನ ಹಿಂದೆ ನಮ್ಮ ಅಪ್ಪ ಇದಾರೆ ಅನ್ನು ಹೇಳು.
ಇಲ್ಲ, ನಮ್ಮಪ್ಪ ಇದಾರೆ ಇದಾರೆ
ಏನೋ
ಇಲ್ಲ, ನಮ್ಮಪ್ಪ ಇದಾರೆ.
ಹ್ಞೂ ಕಣಪ್ಪ, ಅಪ್ಪ ಯಾವಾಗ್ಲೂ ಹಿಂದೆನೇ ಇರ್ಬೇಕು. ಯಾಕೆ ಹೇಳು?
ಕಾಪಾಡಕ್ಕೆ.
ಅಲ್ಲ ಕಣಮ್ಮ, ನೀನ್ ಕಕ್ಕ ಮಾಡ್ದಾಗ ಟೀ ತೊಳೆಯಕ್ಕೆ.
ಗೊತ್ತಿಲ್ಲ.
ಬಾರೆ ಬಾರೆ ಬಾರೆ.
ಆಂಟಿನಾ? ನಾನು ಅವಾಗ್ಲಿಂದ ಆಂಟಿ.
ಅಲ್ಲ, ಇಬ್ರು ಅಂಕಲ್, ಇಬ್ರು ಆಂಟಿ, ಎರಡು ಪಾಪು, ಇನ್ನಿಬ್ರು ಹುಡುಗಿರು.
ಆಂಟಿ ಇಲ್ಲಿ ನೋಡಿ, ಆಂಟಿ ಇಲ್ಲಿ ನೋಡಿ ಇಟ್ಕೊಂಡಿದೀನಿ ಭಯ ಅಂತ ಹೇಳ್ಬಿಟ್ರೆ
ಆದ್ರೂ ಸಟ್ ಚೆನ್ನಾಗೈತೆ ಅಲ್ವಾ?
ಆಂಟಿ ನೀವ್ ಆದ್ರೂ ಕರೆಕ್ಟಾಗಿ ಹೇಳಿದ್ರಿ ಆಂಟಿ, ನಿಜ ಅದು.
ಆಂಟಿ ನಾನು ಇಟ್ಕೊಂಡಿರೋದು.
ಸಟ್ಟು ಸಕ್ಕತ್ತಾಗೈತೆ.
ಅಣ್ಣ ವಿಡಿಯೋ ಆನ್ ಮಾಡಿ ಹಂಗೆ.
ವಿಡಿಯೋನೇ. ವೇದ ಅಲ್ಲಿ ನೋಡು, ಏ ಅಲ್ಲಿ ನೋಡು ಇದು.
ವಿಡಿಯೋನೇನಾ? ವಿಡಿಯೋ ಆನ್ ಮಾಡ್ಕೊಡ್ತೀಯಾ?
ಏ ಅವ್ನ್ ನನ್ ಫ್ರೆಂಡನ್ನೇ.
ಹಾಯ್ ಮಾಡಿ ಎಲ್ಲ.
ಆಯ್ ಮಾಡು ಮಗ್ನ, ಆಯ್ ಮಾಡು, ಹಿಂಗ್ ಕೈ ಎತ್ತು ಆಯ್ ಮಾಡಿ.
ಅಲ್ಲಿ ನೋಡು, ಅಲ್ಲಿ ನೋಡು.
ನಾನು ಇಲ್ವಾ ಇಲ್ಲಿ? ಆಯ್ ಅನ್ನು, ಆಯ್ ಮಾಡು.
ಹಾಯ್ ಮಾಡು ಪಾಪ, ನೀನ್ ಎರಡು ಕೈ
ಅವನು ಆಟ ಆಡ್ಬಿಟ್ಟು ಫುಲ್ ಆಗ್ಲೇ ಡೌನ್ ಆಗೋದ.
ಹಾ ಚಳಿನಾ? ಈಗ ಚಳಿ ಆಯ್ತಾ?
ಏ ಹಂಗೆ ಒಂದ್ ಫೋಟೋ ತೆಗೆದು ಬಿಡಿ.
ಏ ಸುಮ್ಮನೆ
ಹಾ ಎಲ್ಲ ನಿಂತ್ಕೊಬಿಡಿ, ಫೋಟೋ ತೆಗೆಸ್ಕೊಬಿಡೋಣ.
ಆಂಟಿ ಆಂಟಿ ನೀವು ಕರೆಕ್ಟಾಗಿ ಹೇಳಿದ್ರಿ.
ಬಿಡ್ರು.
ಅಣ್ಣ ಹಂಗೆ ಒಂದ್ ಫೋಟೋ ತೆಗೀರಿ. ಏ ಗೌರ್ಮೆಂಟ್ ಹಾಸ್ಪಿಟ್ಲ್ ಪಕ್ಕದಲ್ಲೇ ಇರೋದು, ಬೇಗ ಎಗ್ರು.
ಇಲ್ಲ ಕಣ ತೆಗ್ರು ಪಾರು.
ಹೋಗಿ.
ಇಬ್ರು ಎಗ್ರಿ ಒಟ್ಕೆನೆ, ನೀನು ಹತ್ತು ಮೇಲೆ.
ಇಲ್ಲ
ಏ ಇರಿ, ಇಬ್ರು ಒಟ್ಟಿಗೆ ಎಗ್ರೋ. ಅಕ್ಕೆ ನೋಡೋಣ ಇಲ್ಲಿ ಕಿತ್ಕೊಳ್ಳೋದಕ್ಕೆ.
ಎಗ್ರಿ
ಎಗ್ರಿ ಬೇಗ, ಬೀಡ ಓಡ್ತದೆ.
ಎಗ್ರೆ.
ಎಗ್ರಿ ಬೇಗ.
ಬಂದ್ರೆ ಬಂದ್ರೆ ಇಬ್ರು ತಳ್ತೀನಿ ನಾನು.
ಎದುರ್ಸಕ್ಕೆ ನಾಲ್ಕು ಜನ ಇದ್ದಾರೆ, ಎಗ್ರ ಬೇಗ.
ಏ ಈ ಕಡೆ
ಅಲ್ಲಿ ಒಬ್ರಿಲ್ಲ ಅಂದ್ರೆ ನಾಲ್ಕು ಜನ ಅಲ್ಲಿ ಆರಿ.
ಓ ನಾಲ್ಕು ಜನ.
ನಾನು ಹೇಳ್ತೀನಿ, ಫೋರ್ ಇಳಿಸ್ರಿ ಅಷ್ಟೇ ಎಗ್ರಿ.
ವಿಜಿ ನೀನೋಗಿ ಎಗ್ರು ನೋಡ್ತೀನಿ, ಅವ್ರಿಗೆ ಹೇಳ್ತೀಯಲ್ಲ.
ನಾನ್ ವೆಯ್ಟ್ ಇದ್ದೀನಲ್ಲ ನೀನ್
ಏ ಬೀಳ್ರೆ ಜಲ್ ಜಲ್ದಿ, ಆಮೇಲೆ ಓ ಹೆಣ್ಮಗು ಹೆಣ್ಮಗು ಅಂತಾರೆ.
ಓ ಹೆಣ್ಮಗು, ಓ
ಏ ಹಿಂಗೆಲ್ಲ ಅನ್ಸ್ಕೊಂಡ್ ಅಲ್ಲೇ ಕೂತಿರ್ತೀರಾ? ಮನೇಲಿ ಹೋಗ್ಲಿಲ್ವಾ ವಾಶ್ರೂಮ್ಗೆ? ಎಗ್ರಿ. ಬೇಡ ಬೇಡ ರೀ, ಅವರೇ ಎಗ್ರುತ್ತಾರೆ.
ನಾನೇ ಬಂದು ಎಗ್ರಲ್ಲ.
ಹಾ ಎಗ್ರು. ಏ ಬನ್ನಿ.
ಬೇಡ ರಕ್ಷಿ.
ಏ
ಗೊತ್ತಾ, ಗಾಬರಿನ್ ಬಿದ್ರೆ ಬಿದ್ದ ತಕ್ಷಣ ನೀರ್ ಕುಡಿದ್ಬಿಡ್ತಾರೆ, ಕಣ್ಣು ಗಿಣ್ಣು ಮೂಗೆಲ್ಲ ಹೊಟ್ಟೋಗ್ಬಿಡುತ್ತೆ.
ಹಾ
ಏ ಇರ ಬರ್ತಾವ್ರೆ.
ಅವ್ರ ಆಶ್ವಾಸನೆ ಕೊಡೋದಷ್ಟೇ ಗಾಂಧೀಜಿ ತರ. ಏ ಅವರು ಸ್ಟಾರ್ಟ್ ಹೇಳೋದಷ್ಟೇ. ಎಗ್ರ ಎಗ್ರೆ ಎಗ್ರೆ ಬಿಜಿ ಎಗ್ರೆ ಎಗ್ರೆ.
ಎಗ್ರ ಅದ್ ಯಾವ ಪಾತಾಳಕ್ಕೆ ಹೋದ್ರು ಹಿಡಿತೀನಿ ಎಗ್ರು. ನಿಜ.
ಏ ಏನ್ ಬದಿ ಆಯ್ತಾ ನೀನ್ ಕಚ್ಕೊಳಕ್ಕೆ? ಎಗ್ರೆ ಅಮ್ಮ, ತಳ್ಳಿ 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 ತಳ್ಳಿ.
ಸಾವಿರ ಬೀಳ್ಲಿ. ಏ ಬಿಡೆ, ಎದ್ರಕೋಬೇಡ ಎದ್ರಕೋಬೇಡ ಬಿಡೆ. ಇಲ್ಲ ಇಲ್ವಾ? ಏ ಹೋಯ್ತೀಯಾ? ನಿಂತ್ಕೋ. ಆ ತಳ್ಳು, ಏ ತಳ್ಳು, ಏ ಬೇಗ ತಳ್ಳು, ಏ ತಳ್ಳು, ಏ ತಳ್ಳು, ತಳ್ಳು,
ಆಯ್ ಯಾಕೆ ತಳ್ಳಿ ತಳ್ಳಿ ತಳ್ಳಿ.
ಏ ಬಾ, ಆ ಎಗ್ರು.
ಏ ಸ್ವಿಮ್ಮಿಂಗ್ ಮಾಡಕ್ ಬರ್ತದ ಅವಳಿಗೆ.
ಏನಿಲ್ಲ, ಇಷ್ಟೇ ತಾನೆ.
ಅಯ್ಯಪ್ಪ,
ನೀವು ಎಗ್ರಬೇಕು ತಾನೆ?
ಏ
ಸುತ್ತ ಆತರ.
ಅವಳು ಬೀಳೋದ್ ಬಿದ್ಬಿಟ್ಟಿ.
ಹಾ, ಹಂಗೇನೆ. ಏನಪ್ಪ ಆಯ್ತು ಇವಳಿಗೆ ಅನ್ಕೋದ.
ಏನಿಲ್ಲ, ಆರಾಮ್ಸೆ. ಈಗ ಅವಳೇನ್ ಫುಲ್ ಧೈರ್ಯವಾಗಿ ಬೀಳ್ತಾವಳೆ ರಕ್ಷಿತಾ.
ಒಂದ್ಸಲ ಭಯ.
ಹ್ಮ್
ಏ ಬಿಡಮ್ಮ, ಬಿಡ.
ಏ ಮೇಲ್ ನಿಂತ್ಕೊಂಡ್ ಬಿಡು.
ಮೇಲಿನ ಬಿಡೋದ್ ಕಷ್ಟ ಐತೆ ಒಟ್ನಲ್ಲಿ.
ಹ್ಮ್.
ಸೊ ಇದಿಷ್ಟು ಕೂಡ ಹೋಳಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thanks for watching my video. Please subscribe my channel. Video ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಇದೇ ಥರ ಸಪೋರ್ಟ್ ಮಾಡಿ. Thank you, thank you so much.